ನಾವು ಪಾಲಕರು ನಮ್ಮ ಮಕ್ಕಳಿಗೆ ಹೇಗಿರಬೇಕು, ಹೇಗಿರಬಾರ್ದು, ಏನು ಮಾಡಬೇಕು, ಏನು ಮಾಡಬಾರ್ದು, ಹೀಗೆ ಏನೆಲ್ಲ ಹೇಳ್ತೀವಿ. ಹೇಳೋದ್ರಿಂದ ಅವ್ರು ಯಾವುದೂ ಒಳಗಡೆ ತಗೊಳ್ಳಲ್ಲ, ಅದರಿಂದಾಗ ಅವ್ರು ಬೆಳೆಯೋದಲ್ಲ, ಕಲಿಯೋದಲ್ಲ. ಆದರೆ ನಾವು ಹೇಗಿರ್ತೀವಿ ಅದನ್ನ ನೋಡಿ ಅವ್ರು ಕಲಿತಾರೆ ಅಂತ ನಾವು ತುಂಬಾ ಜನ ಪಾಲಕರು ನಾವು ಅರ್ಥ ಮಾಡ್ಕೊಂಡಿದ್ದೀವಿ, ನಾವು ಅಷ್ಟು ಎಜುಕೇಟ್ ಆಗಿದ್ದೀವಿ. ಆದರೆ ಈ ತಿಳುವಳಿಕೆಯಲ್ಲಿ ನಾವು ತಿಳ್ಕೊಂಡಿದ್ರಲ್ಲಿ ಸ್ವಲ್ಪ ಅಪಾರ್ಥ ಮಾಡಿಕೊಂಡು ಮಿಸ್ಟೇಕ್ ಮಾಡಿಕೊಂಡು ಎಡವುತ್ತಿದ್ದೀವಿ. ಅದರ ಸೂಕ್ಷ್ಮತೆಯನ್ನ ಇವತ್ತು ನಿಮ್ಮ ಮುಂದೆ ವಿವರಿಸ್ಲಿಕ್ಕಿದ್ದೀನಿ. ಸೊ ನಮ್ಮ ತಿಳುವಳಿಕೆ ಏನು ಹೇಳ್ತಿದೆ, ನಾವೇನು ಹೇಳ್ತೀವಿ ಅದನ್ನ ಅವರು ತಿಳ್ಕೊಂಡು ಮಾಡೋದಲ್ಲ ಅಥವಾ ಅದನ್ನ ಕಲಿಯೋದಲ್ಲ, ಅದು ಒಳಗಡೆ ತಗೊಳ್ಳೋದಲ್ಲ. ನಾವು ಹೇಗಿದ್ದೀವಿ ಅದನ್ನ ಒಳಗೆ ತಗೊಳ್ತಾರೆ, ನೋಡಿ ಕಲಿತಾರೆ ಅಂತ ನಾವು ತಿಳ್ಕೊಂಡಿದ್ದೀವಿ. ಇಲ್ಲೇ ನಮ್ಮ ತಿಳುವಳಿಕೆಯಲ್ಲಿ ಎಡವಟ್ಟಾಗಿದ್ದೇನು ಅಂದ್ರೆ, ನಾವು ತಿಳ್ಕೊಂಡಿದ್ದೀವಿ ನಾವು ಮಕ್ಕಳ ಎದುರುಗಡೆಗೆ ಇರೋದ್ರಿಂದ ನಮ್ಮನ್ನ ನೋಡಿ ಅವರು ವ್ಯಕ್ತಿತ್ವ ನಿರ್ಮಾಣ ಆಗ್ತದೆ, ಅವ್ರು ಕಲಿತಾರೆ, ಒಳಗ್ ತಗೊಳ್ತಾರೆ ಅಂತ. ಹಾಗಲ್ಲ, ನಾನು ಹೇಗಿದ್ದೀನಿ ಹಾಗೆ ಅವ್ರು ಒಳಗಡೆ ತಗೊಳ್ತಾರೆ ಅನ್ನೋದು ವಾಸ್ತವ. ಇದು ಸುಲಭವಾಗಿ ಅರ್ಥ ಆಗಲ್ಲ. ಸೊ ನಾನು ಉದಾಹರಣೆ ಮೂಲಕ ನಿಮ್ಗೆ ವಿವರಿಸ್ತೀನಿ, ಅವಾಗ ನಿಮ್ಗೆ ಅರ್ಥ ಆಗ್ಬೋದು. ಮೊದಲನೇ ಉದಾಹರಣೆ, ನನ್ನ ಮಗ ಸಪೋಸ್ ಸುಳ್ಳು ಹೇಳ್ತಿದ್ದಾನೆ ಅಥವಾ ಮುಚ್ಚಿಡ್ತಿದ್ದಾನೆ ಅಂತ ಅನ್ಕೊಳ್ಳೋಣ. ಇದು ನನಗೆ ಸಮಸ್ಯಾವರ್ತನೆಯಾಗಿ ಕಾಣಿಸ್ತಿದೆ, ನನಗೆ ಅದನ್ನು ತಿದ್ದಬೇಕು ಅಂತ ಅನಿಸ್ತಿದೆ, ಅದು ವ್ಯಕ್ತಿತ್ವದಲ್ಲಿದ್ರೆ ಚೆನ್ನಾಗಿರಲ್ಲ ಅಂತ ನನಗನಿಸ್ತಿದೆ, ಒಳ್ಳೆ ಉದ್ದೇಶನೂ ಕೂಡ ಹೌದು. ಅದಕ್ಕಾಗಿ ನಾವು ಏನ್ ಮಾಡ್ತೀವಿ, ಕೆಲವೊಬ್ರು ಪನಿಷ್ಮೆಂಟ್ ಕೊಡ್ತಾರೆ, ಕೆಲವೊಬ್ರು ಬೈತಾರೆ, ಕೆಲವೊಬ್ರು ತಿಳುವಳಿಕೆ ಹೇಳ್ತಾರೆ, ಕೆಲವೊಬ್ರು ಸಮಾಧಾನವಾಗಿ ಮನಸ್ಸಿಗೆ ಅರ್ಥ ಆಗುವಂಗೆ ಹೇಳಲಿಕ್ಕೆ ಹೋಗ್ತಾರೆ. ಆದ್ರೆ ನಮ್ಮ ತಿಳುವಳಿಕೆ ಏನಿದೆ, ನಾವು ಪಡ್ಕೊಂಡು ತಿಳುವಳಿಕೆ ಪ್ರಕಾರ ನೋಡಿದ್ರೆ ಏನ್ ನಡೀತಾ ಇದೆ ಅಲ್ಲಿ, ನಾನು ಹೇಳಿದ್ದನ್ನ ಕೇಳಿ ಅವರ ವ್ಯಕ್ತಿತ್ವದಲ್ಲಿ ಯಾವುದೇ ನಿರ್ಮಾಣ ಆಗಲ್ಲ, ನಾನು ಹೇಗಿದ್ದೀನಿ ಅದನ್ನ ನೋಡಿ ಅವರು ತಗೊಳ್ತಾರೆ, ಅದರಿಂದಾಗಿ ಅವರ ವ್ಯಕ್ತಿತ್ವ ನಿರ್ಮಾಣ ಆಗ್ತದೆ. ಇದ್ರ ಪ್ರಕಾರ ನೋಡಿದ್ರೆ ಮಗ ಸುಳ್ಳು ಹೇಳ್ತಾ ಇದ್ದು, ಮುಚ್ಚಿಡ್ತಾ ಇದ್ದು ಎಲ್ಲಿಂದ ಹೋಯ್ತು ಒಳಗಡೆ? ಯಾರಿಂದ ತಗೊಂಡ್ರು ಅವರು? ಯಾರನ್ನ ನೋಡಿ ತಗೊಂಡ್ರು? ಇಲ್ಲಿ ನಮ್ಮ ಕಡೆಗೆ ಪ್ರಶ್ನೆ ಬರ್ತದೆ ವಾಪಸ್ಸು, ಅದು ನನ್ನಿಂದನೇ ತಗೊಂಡಿದ್ರೆ? ಈ ರೀತಿಯಲ್ಲಿ ನಮಗ್ ನಾವು ಪ್ರಶ್ನೆ ಹಾಕೊಳ್ಳೋ ಮಾರ್ಗದಲ್ಲಿ ಹೊರಟ್ರೆ ಮಗನ ಈ ಸುಳ್ಳು ಹೇಳೋ ಅಥವಾ ಮುಚ್ಚಿಡೋ ಸ್ವಭಾವ ಏನಿದೆ ಅದು ನಮ್ಮ ಬಗ್ಗೆ ತುಂಬಾ ಅರಿವು ಮೂಡಿಸ್ತದೆ, ನಾವ್ ಹೇಗಿದ್ದೀವಿ ಅಂತ ತುಂಬಾ ಅರಿವು ಮೂಡಿಸ್ತದೆ. ಆ ಕಡೆ ಹೋಗೋಣ. ಮಗನಲ್ಲಿ ಈ ರೀತಿ ಸ್ವಭಾವ ಬೆಳಿಲಿಕ್ಕೆ, ಈ ರೀತಿ ವರ್ತನೆ ಬರ್ಲಿಕ್ಕೆ ನನ್ನೊಳಗಿನ ಅನೇಕ ವಿಷಯಗಳು ಕಾರಣ ಆಗಿರ್ಬೋದು. ಅದ್ರ ಬಗ್ಗೆ ನೋಡ್ತಾ ಹೋಗೋಣ. ಸೊ ನಮ್ಮ ತಿಳುವಳಿಕೆ ಏನ್ ಹೇಳ್ತಿದೆ, ನಾನ್ ಹೇಗಿದ್ದೀನಿ ಅದನ್ನ ನನ್ನ ಮಗ ತಗೊಳ್ತಾನೆ, ಅದರಿಂದ ಅವನ ವ್ಯಕ್ತಿತ್ವ ನಿರ್ಮಾಣ ಆಗ್ತದೆ. ಅದು ಒಳ್ಳೇದಿರ್ಬೋದು, ನೆಗೆಟಿವ್ ಆಗು ಇರ್ಬೋದು. ಸೊ ಇವಾಗ ಎದುರುಗಡೆ ಇರೋದು ನೆಗೆಟಿವ್ ವಿಷಯ. ಸೊ ಆ ನೆಗೆಟಿವ್ ವಿಷಯ ನನ್ನೊಳಗೆ ಹೇಗಿದೆ ಅಂತ ಹುಡುಕ್ಬೇಕಲ್ವಾ? ಅದನ್ನ ನನ್ನೊಳಗೆ ಹುಡುಕ್ಲಿಕ್ಕೆ ಮಾರ್ಗವನ್ನ ನಾನು ಹೇಳ್ತೀನಿ. ಈಗ ನನ್ನ ಎದುರುಗಡೆ ಇರೋ ವಿಷಯ ಏನು, ನನ್ನ ಮಗ ಸುಳ್ಳು ಹೇಳ್ತಿದ್ದಾನೆ ಅಥವಾ ಮುಚ್ಚಿಡ್ತಿದ್ದಾನೆ ಅನ್ನೋ ಒಂದು ಸ್ವಭಾವ. ನಾನು ನನ್ನೊಳಗಡೆ ಆ ಸ್ವಭಾವ ಎಲ್ಲಿದೆ ಅಂತ ಹುಡುಕ್ಬೇಕಾಯ್ತಲ್ವಾ? ನಾನು ಮಗನ ಜೊತೆಗೆ ಹಾಗೇನಾದ್ರೂ ಮಾಡಿದ್ದೀನ ಬೇರೆ ಬೇರೆ ವಿಷಯಕ್ಕೆ? ನಾನು ಮುಚ್ಚಿಡ್ತಿದ್ದೀನ ಅಥವಾ ಮುಚ್ಚಿಟ್ಟಿದ್ದೀನ, ಸುಳ್ಳು ಹೇಳ್ತಿದ್ದೀನ, ಸುಳ್ಳು ಹೇಳಿದ್ದೀನ? ಮೊದಲನೇ ಮಾರ್ಗ. ಹಾಗಿದ್ರೆ ನಾನು ಬದಲಾಗಬೇಕಿದೆ. ಎರಡನೇ ದಾರಿ, ನಾನು ಮಗನ ಎದುರುಗಡೆನೆ ಬೇರೆಯವ್ರ ಜೊತೆಗೆ ಆ ಕೆಲಸ ಮಾಡ್ತಿದ್ದೀನ?
ಸುಳ್ಳು ಹೇಳ್ತಿದ್ದೀನಾ, ಮುಚ್ಚಿಡ್ತಿದ್ದೀನಾ, ಅದನ್ನ ಮಗ ಏನಾದ್ರು ತಗೊಳ್ತಿದ್ದಾನ? ಸೊ ನಾನು ಬದಲಾಗಬೇಕಿದೆ. ಮೂರನೇದಾಗಿ, ಮಗನ ಎದುರಿಗೆ ಅಂತಲ್ಲ, ನನ್ನ ಜೀವನದಲ್ಲಿ ಎಲ್ಲೇ ಆದರೂ, ಹೊರಗಡೆ ಆದರೂ, ಬೇರೆಯವ್ರ ಜೊತೆಗಾದರೂ, ಮಗನ ಎದುರಿಗೆ ಅಂತಲ್ಲ, ಮಗ ಇಲ್ದೋದ್ ಸಮಯದಲ್ಲೂ ನಾನು ಬೇರೆಯವ್ರ ಹತ್ರ ಸುಳ್ಳು ಹೇಳ್ತಿದ್ದೀನ, ಮುಚ್ಚಿಡ್ತಿದ್ದೀನ ಅಂದ್ರೆ ಆ ಅಂಶ, ಆ ಸ್ವಭಾವ ನನ್ನ ವ್ಯಕ್ತಿತ್ವದ ಒಳಗಡೆ ಇದೆಯಾ? ಅದನ್ನೂ ಮಗ ತಗೊಳ್ತಾನೆ, ಅಲ್ಲೂ ನಾನು ಬದಲಾಗಬೇಕಿದೆ. ನಾಲ್ಕನೇ ಮಾರ್ಗ, ನಾನು ಎಲ್ಲೂ ಸುಳ್ಳು ಹೇಳ್ತಿಲ್ಲ, ಎಲ್ಲೂ ಮುಚ್ಚಿಡ್ತಿಲ್ಲ ಅಂತ ಅನ್ಕೊಳ್ಳಿ, ಆ ಥರ ವರ್ತನೆನೇ ನಾನು ಮಾಡ್ತಿಲ್ಲ ಅನ್ಕೊಳ್ಳಿ, ಆದರೆ ನನ್ನ ಒಳಗಡೆ ಆ ರೀತಿ ಮನಸ್ಥಿತಿ ಇದೆಯಾ? ನಾನು ಮಾಡ್ತಿಲ್ದೇ ಇರ್ಬೋದು, ನನಗೆ ಸುಳ್ಳು ಹೇಳೋ ಮನಸ್ಥಿತಿ ಇದೆಯಾ? ಬಟ್ ನಾನು ಸುಳ್ಳು ಹೇಳ್ತಿದ್ದೇ ಇರ್ಬೋದು. ನನಗೆ ಮುಚ್ಚಿಡೋ ಮನಸ್ಥಿತಿ ಇದೆಯಾ? ನಾನು ಮುಚ್ಚಿಡ್ತಿಲ್ದೇ ಇರ್ಬೋದು. ಈ ಮನಸ್ಥಿತಿ ಇದೆ ಅಂತಾದ್ರೂ ನನ್ನ ವ್ಯಕ್ತಿತ್ವದಲ್ಲಿ ಆ ಸ್ವಭಾವ ಇದೆ, ನಾನು ಮಾಡ್ತಾ ಇಲ್ಲ ಅಷ್ಟೇ, ಒಳಗಡೆ ಇದೆ. ಆ ಒಳಗಡೆ ಇದ್ದಿದ್ದನ್ನು ಮಗ ತಗೊಳ್ತಾನೆ. ಸೊ ನಾಲ್ಕು ಮಾರ್ಗ ಇದೆ. ಒಂದು, ನಾನು ಮಗನ ಜೊತೆಗೆ ಏನು ಮಾಡ್ತಿದ್ದೀನಿ. ಎರಡನೇದು, ಮಗನ ಎದುರುಗಡೆ ಏನು ಮಾಡ್ತಿದ್ದೀನಿ. ಮೂರನೇದು, ನನ್ನ ಜೀವನದಲ್ಲಿ ಬೇರೆ ಕಡೆ ಎಲ್ಲ ಹೇಗಿರ್ತಿದ್ದೀನಿ. ನಾಲ್ಕನೇದು, ನಾನು ಹೊರಗಡೆ ಇಲ್ದೋದ್ರು ನನ್ನ ಒಳಗಡೆ ಮನಸ್ಸಲ್ಲ ಆ ಭಾಗ ಇದೆಯಾ, ಆ ಸ್ವಭಾವ ಇದೆಯಾ, ಆ ಶೈಲಿ, ಯೋಚನಾ ಶೈಲಿ ಇದೆಯಾ, ಆ ರೀತಿ ಮನಸ್ಥಿತಿ ಇದೆಯಾ? ಈ ನಾಲ್ಕು ಶೈಲಿಲಿ ಏನಿದೆ ಇದೆಲ್ಲದು ನನ್ನ ಮಗ ತಗೊಳ್ತಾನೆ. ಈ ದೃಷ್ಟಿಕೋನದಿಂದ ನೋಡಿದ್ರೆ ನಮ್ಮ ಮಕ್ಕಳಲ್ಲಿ ನಾವೇನೆಲ್ಲ ಸಮಸ್ಯೆ ಅಂತ ನಾವು ಕನ್ಸಿಡರ್ ಮಾಡ್ತೀವಿ, ತಿದ್ದಕ್ಕೆ ಅಂತ ಹೋಗ್ತೀವಿ, ಮೊದಲು ನಮ್ಮಲ್ಲಿ ಬದಲಾಗಬೇಕಾಗ್ತದೆ ಆ ಸಮಸ್ಯೆ. ಮೊದಲು ಸಮಸ್ಯೆ ಬದಲಾಗ್ಲಿಕ್ಕೆ ನಮ್ಮಲ್ಲಿ ಎಲ್ಲಿದೆ ಅಂತ ನಾವು ಹುಡ್ಕೊಳ್ಳಬೇಕಾಗ್ತದಲ್ವಾ? ಇಲ್ಲಿ ನಮಗೊಂದು ಪ್ರಶ್ನೆ ಬರ್ಬೋದು. ಮೊದಲನೇದು, ಎರಡನೇ ಮಾರ್ಗ ಏನಿದೆ ಅದು ಅರ್ಥ ಆಗ್ತದೆ. ನಾನು ಮಕ್ಕಳ ಜೊತೆಗೆ ಮಾಡಿದ್ದನ್ನು ಅವ್ರು ನೋಡಿ ಕಲ್ತ್ಕೊಳ್ತಾರೆ, ನಾನು ಮಕ್ಕಳು ಎದುರುಗಡೆ ಮಾಡಿದ್ದನ್ನು ಅವ್ರು ನೋಡಿ ಕಲ್ತ್ಕೊಳ್ತಾರೆ, ನಾನು ಮಕ್ಕಳು ಎದುರಿಗಲ್ದೆ ಬೇರೆ ಎಲ್ಲೆಲ್ಲ ಇದ್ದಿದ್ದನ್ನು ಅವ್ರು ಹೇಗೆ ತಗೊಳ್ತಾರೆ? ನಾಲ್ಕನೇದು, ನಾನು ಹಾಗೆ ಮಾಡ್ತಿಲ್ಲ, ನನ್ನ ಒಳಗಡೆ ಆ ರೀತಿ ಯೋಚನೆ ಬರ್ತದೆ, ನನ್ನೆಲ್ಲ ಆ ಸ್ವಭಾವ ಇದೆ, ಬಟ್ ನಾನು ಆಕ್ಷನ್ ಅಂತೂ ಮಾಡಿಲ್ಲ, ಆದರೂ ಅದನ್ನು ಮಕ್ಕಳು ಹೇಗೆ ತಗೊಳ್ತಾರೆ? ಈ ಪ್ರಶ್ನೆಗೆ ಉತ್ತರ ಕೊಡ್ಲಿಕ್ಕಾಗಿ ಈ ವಿಡಿಯೋ ಬಂದಿದ್ದು. ನಾವು ಮಕ್ಕಳ ಎದುರುಗಡೆ ಏನಿರ್ತೀವಿ ಅದನ್ನ ನೋಡಿ ಅವ್ರು ಒಳಗಡೆ ತಗೊಳ್ತಾರೋ ಅಥವಾ ನಮ್ಮನ್ನೇ ಒಳಗೆ ತಗೊಳ್ತಾರೋ, ಅವ್ರ ವ್ಯಕ್ತಿತ್ವ ನಿರ್ಮಾಣ ಆಗೋದು ನಮ್ಮನ್ನ ನೋಡಿ ತಗೊಂಡಿದ್ರಿಂದನೋ ಅಥವಾ ನಮ್ಮನ್ನೇ ತಗೊಂಡಿದ್ರಿಂದನೋ ನಾವು ನಮಗೆ ಪ್ರಶ್ನೆ ಹಾಕೊಳ್ಬೇಕಿದೆ. ಇದ್ರ ಬಗ್ಗೆ ಜಾಸ್ತಿ ಡೀಟೇಲ್ ಅನ್ನ ಮುಂದಿನ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಧನ್ಯವಾದ.